ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಮಲೈನ್ ನೋಡಿದಾಗೆ gruhalakshmi yojane ಒಂದು ಹನ್ನೊಂದನೇ ಕಂತಿನ ಹಣ ಮತ್ತು ಹನ್ನೆರಡನೇ ಕಂತಿನ ಹಣ, ಅದ್ರ ಜೊತೆಗೆ ಹದಿಮೂರನೇ ಕಂತಿನ ಹಣ, ಮೂರು ಮೂರು ತಿಂಗಳ ಹಣ ಬಂದಿಲ್ಲ. ಕೆಲವೊಬ್ರಿಗೆ ಬಂದಿದೆ. ಇವಾಗ ಆಲ್ರೆಡಿ ಏಳನೇ ತಾರೀಕೆ, ಅಂದರೆ ಇವಾಗ ಆಲ್ರೆಡಿ ಮೊನ್ನೆ ತಾನೇ ಒಂದು ಸ್ಪಷ್ಟನೆಯನ್ನು ಕೊಟ್ಟರು ಸಚಿವೆಯಾದ ನಮ್ಮ ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಒಂದು ಸ್ಪಷ್ಟನೆಯನ್ನು ಕೊಟ್ಟರು. ಏಳನೇ ತಾರೀಕಿಗೆ ಹಾಕ್ತೀವಿ, ಮತ್ತು ಇನ್ನು ಒಂದು ಹನ್ನೆರಡನೇ ಕಂತಿನ ಹಣ ಏಳನೇ ತಾರೀಕಿಗೆ, ಮತ್ತು ಇನ್ನು ಒಂದಿನ ಬಿಟ್ಟು ಒಂದಿನ ಅಂದರೆ ಒಂಬತ್ತನೇ ತಾರೀಕಿಗೆ ಹದಿಮೂರನೇ ಕಂತಿನ ಹಣ ಹಾಕ್ತೀವಿ ಅಂತ ಹೇಳ್ಬಿಟ್ಟು. ಎಲ್ರಿಗೂ ಗೊತ್ತಿರೋ ಹಾಗೆ gruhalakshmi yojane ಒಂದು ಹದಿಮೂರನೇ ಕಂತಿನವರೆಗೂ ಕೂಡ, ಅಂದರೆ ಮೂರು ಮೂರು ಕಂತಿನ ಹಣದವರೆಗೂ ಕೂಡ ಯಾರಿಗೂ ಕೂಡ ಸರಿಗೆ ಬಂದಿಲ್ಲ ಅಂತಲೇ ಹೇಳ್ಬೋದು. ಕೆಲವೊಬ್ರು ಮೂರು ಮೂರು ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಮೊದಲಿಗೆ ಬ್ಯಾಂಕಿಗೆ ಹೋಗೋದು, ಚೆಕ್ ಮಾಡಿಸೋದು, gruhalakshmi yojane ಹಣ ಬಂದಿದೆಯಾ ಅಂತ ಹೇಳ್ಬಿಟ್ಟು ಕೇಳೋದು. ಇನ್ನೊಂದಷ್ಟು ಜನ ಪೋಸ್ಟ್ ಆಫೀಸ್ಗೆ ಹೋಗೋದು, ಎರಡು ಸಾವಿರ ರೂಪಾಯಿ ಹಣ ಬಂದಿದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿಸೋದು, ಆ ಥರ ಮಾಡ್ತಿದ್ರು ಅಂತಲೇ ಹೇಳ್ಬೋದು. ಎರಡು ತಿಂಗಳು ಹಾಕ್ತಾರೆ, ಇನ್ನು ಐದು ತಿಂಗಳು ಹಾಕೋದೇ ಇಲ್ಲ, ನಿಲ್ಲಿಸ್ಬಿಟ್ರೇನೋ ಮೋಸ ಮಾಡ್ತಿದ್ದಾರೇನೋ ಅಂತ ಹೇಳ್ಬಿಟ್ಟು ಕೆಲವೊಬ್ರು ಹೇಳೋದು, ಆ ಥರ ಹೇಳ್ತಿದ್ರು. ಇವಾಗೇನು ಮಾಡ್ತಿದ್ದಾರೆ, ಈ ಮಾತನ್ನೆಲ್ಲ ಕೇಳಿ gruhalakshmi yojane ಒಂದು ಹನ್ನೊಂದು ಮತ್ತು ಹನ್ನೆರಡು ಹದಿಮೂರನೇ ಕಂತಿನ ಹಣಕ್ಕೆ ಒಂದು ನಿಮಗೂ ಕೂಡ ಗೊತ್ತಿರೋ ಹಾಗೆ ಟ್ವೀಟ್ ಮೂಲಕ ತಿಳಿಸಿದ್ರು ಗೃಹಲಕ್ಷ್ಮಿಯರಿಗೆ ಸಿಹಿ ಸುದ್ದಿ ಅಂತ ಹೇಳ್ಬಿಟ್ಟು. ಆಮೇಲೆ ಆ ಒಂದು ಎರಡು ದಿನ ಬಿಟ್ಬಿಟ್ಟು ಏನು ಹೇಳಿದ್ರು, ಬೆಳಗಾವಿಯಲ್ಲಿ ಮತ್ತೆ ಎಲ್ರಿಗೂ ಕೂಡ ನ್ಯೂಸ್ ಚಾನೆಲ್ ಅವರು ಎಲ್ಲರೂ ಕೂಡ ಕೇಳಿದಾಗ ಏಳನೇ ತಾರೀಕು ಮತ್ತೆ ಒಂಬತ್ತನೇ ತಾರೀಕು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ನಿಮ್ಗಳ ಖಾತೆಗೆ ಬರುತ್ತೆ, ಗೃಹಲಕ್ಷ್ಮಿಯರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬೇಡಿ, ನಿಮಗೆ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಭರವಸೆಯನ್ನ ಕೊಟ್ಟರು ಅಂತ ಹೇಳ್ಬೋದು. ಇನ್ನು ದಸರಾ ದಸರಾ ಟೈಮ್ಗೆ ಅಂದರೆ ನವರಾತ್ರಿ ಹಬ್ಬಕ್ಕೆ ಖರ್ಚಿಗಾಗುತ್ತೆ ಗೃಹಲಕ್ಷ್ಮಿಯರಿಗೆ, ಭರ್ಜರಿ ಗುಡ್ ನ್ಯೂಸ್, ಸಿಹಿ ಸುದ್ದಿ ಅಂತ ಹೇಳ್ಬಿಟ್ಟು ಹನ್ನೆರಡನೇ ಹದ್ ಹದಿಮೂರನೇ ಕಂತಿನ ಹಣ ಏಳು ಮತ್ತು ಒಂಬತ್ತನೇ ತಾರೀಕಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ವಾ. ಸೊ ಇವಾಗ ಆಲ್ರೆಡಿ ಏಳನೇ ತಾರೀಕು ಕೂಡ ಕಳೀತು ಅಂತಲೇ ಹೇಳ್ಬೋದು. ಸೊ ಏಳನೇ ತಾರೀಕಿಗೆ ಕೆಲವೊಬ್ರಿಗೆ ಬಂದಿದೆ, ಇನ್ನು ಕೆಲವೊಬ್ರಿಗೆ ಬಂದಿಲ್ಲ ಅಂತಲೇ ಹೇಳ್ಬೋದು. ಕೆಲವೊಂದು ಫಲಾನುಭವಿಗಳಿಗೆ ಬಂದಿಲ್ಲ ಅಂತಲೇ ಹೇಳ್ಬೋದು. ಸೊ ಅವರಿಗೆಲ್ಲ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ, ಸಚಿವೆ ಆದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಇವಾಗ ಇವತ್ತು ನಿನ್ನೆ ಏಳನೇ ತಾರೀಕು ಕೆಲವೊಬ್ರಿಗೆ ಬಂದಿದೆ, ಇನ್ನೂ ಕೆಲವೊಬ್ರಿಗೆ ಬಂದಿಲ್ವಲ್ಲ, ಸೊ ಏನಕ್ಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಫುಲ್ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಏನಂತ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಏನು ಅಂತ ಹೇಳ್ಬಿಟ್ಟು ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಫಸ್ಟ್ ಆಫ್ ಆಲ್ ಈ ವಿಡಿಯೋ ಬಂದ್ಬಿಟ್ಟು ಯಾವುದೇ ಥರ ಫೇಕ್ ಅಲ್ಲ ಅಂತ ಹೇಳ್ಬಿಟ್ಟು ನೋಡ್ಬೋದು. ನೀವು ಕೂಡ ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ನೋಡೇ ಇರ್ತೀರಾ gruhalakshmi yojane ಒಂದು ಮಾಹಿತಿಯನ್ನ. ನಾವು ಕೂಡ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೀವಿ ಅಷ್ಟೇ, ಅದ್ರ ಬಗ್ಗೆ ಫೇಕ್ ನ್ಯೂಸ್ ಎಲ್ಲ ನಾವು ಕೂಡ ಕೊಡಲ್ಲ. ಅದ್ರ ಬಗ್ಗೆ ನೀವು ಹೆಚ್ಚಿನದಾಗಿ ನೋಡ್ಬೇಕಾದ್ರೆ ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗ ಏನಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಇವಾಗ ಆಲ್ರೆಡಿ ಏಳನೇ ತಾರೀಕಿಗೆ ನಿಮಗೆ ಹನ್ನೆರಡನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ವ. ಹನ್ನೆರಡನೇ ಕಂತಿನ ಹಣ ಸಾಕಷ್ಟು ಜನರಿಗೆ ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಜನರಿಗೆ ಬಂದಿದೆ ಅಂತಲೇ ಹೇಳ್ಬೋದು. ಇನ್ನು ಬಹುತೇಕ ಜನರಿಗೆ ಗೃಹಲಕ್ಷ್ಮಿಯರಿಗೆ ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ, ಮತ್ತು ಹನ್ನೊಂದನೇ ಕಂತಿನ ಹಣ ಕೂಡ ಇಲ್ಲಿ ಬಂದಿಲ್ಲ ಅಂತಲೇ ಹೇಳ್ಬೋದು. ಸೊ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಏನಂತ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಎಲ್ಲರೂ ಕೂಡ ಗೃಹಲಕ್ಷ್ಮಿಯರು ವೆಯ್ಟ್ ಮಾಡ್ತಿದ್ರಿ ಅಲ್ವಾ, ಇನ್ನೊಂದು ವಾರದಲ್ಲಿ ಬರುತ್ತೆ ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಯಾವ ಥರ ಅಂದರೆ ಇಲ್ಲಿ ಒಂದೇ ದಿನದಲ್ಲಿ ಎಲ್ರಿಗೂ ಕೂಡ gruhalakshmi yojane ಒಂದು ಎರಡು ಸಾವಿರ ರೂಪಾಯಿ ಹಣ ಹಣ ಏನು ಬರಬೇಕಿತ್ತು, ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಒಟ್ಟೊಟ್ಟಿಗೆ ನಿಮಗೆ ಎಲ್ರಿಗೂ ಕೂಡ ಹಾಕೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಆಲ್ರೆಡಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಫಲಾನುಭವಿಗಳಿಗೆ ಒಂದೇ ಸರಿ ಹಾಕೋದಾದರೆ ತುಂಬ ಕಷ್ಟ ಆಗುತ್ತೆ. ಅಂದರೆ ಏಳನೇ ತಾರೀಕು ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ, ಆದರೆ ಏಳನೇ ತಾರೀಕಿಂದನೇ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಏಳನೇ ತಾರೀಕಿಂದನೇ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರುತ್ತೆ, ಏಳನೇ ತಾರೀಕಿಂದನೇ ಎಲ್ಲ ಜಿಲ್ಲೆಗಳಿಗೂ ಬರುತ್ತೆ. ಆದರೆ ಇಲ್ಲಿ ಕೆಲವೊಬ್ರಿಗೆ ಮಾತ್ರ ಬರ್ತಾ ಹೋಗುತ್ತೆ, ಒಂದೊಂದು ದಿನ ಬಿಟ್ಬಿಟ್ಟು, ಅಂದರೆ ಒಂದು ವಾರದಲ್ಲಿ ಎಲ್ರಿಗೂ ಕೂಡ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು. ಒಂದು ವಾರದ ಒಂದು ವಾರ ಅಂದರೆ ಇಲ್ಲಿ ಏಳರಿಂದ ಹತ್ತು ದಿನಗಳಲ್ಲಿ ನಿಮಗೆ gruhalakshmi yojane ಹಣ ಟೋಟಲ್ ಆಗಿ ಎಲ್ಲರ ಖಾತೆಗೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು. ಅದರಲ್ಲೂ ಕೂಡ ಒಂದು ಕೋಟಿ ಇಪ್ಪತ್ತು ಲಕ್ಷ ಫಲಾನುಭವಿಗಳಿಗೆ ಒಟ್ಟೊಟ್ಟಿಗೆನೆ ಐದು ಸಾವಿರ ಕೋಟಿ ಹಣ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಒಂದು ತಿಂಗಳಿಗೆ ಎರಡು ಸಾವಿರದ ಐನೂರು ಕೋಟಿ ರೂಪಾಯಿ ಬೇಕಾಗುತ್ತೆ ನಮಗೆ, ಇನ್ನೊಂದು ತಿಂಗಳದು ಎರಡು ಸಾವಿರದ ಐನೂರು, ಟೋಟಲ್ ಆಗಿ ಐದು ಸಾವಿರ ಕೋಟಿ ರೂಪಾಯಿಗಳು ಬೇಕಾಗುತ್ತೆ. ಇವಾಗ ಆಲ್ರೆಡಿ ಡಿ ಬಿ ಟಿ ಮೂಲಕ ಕೂಡ ಪುಷ್ ಮಾಡಲಾಗಿದೆ, ನಿಮ್ಗಳ ಖಾತೆಗೆ ಬರೋದೊಂದೇ ಬಾಕಿ ಅಂತ ಹೇಳ್ಬಿಟ್ಟು. ಇವಾಗ ಆಲ್ರೆಡಿ ಪುಷ್ ಮಾಡಾಗಿದೆ ಅಂತ ಹೇಳಿದ್ರೆ ಡಿ ಬಿ ಟಿ ಮೂಲಕ ಪುಷ್ ಮಾಡಾಗಿದೆ ಅಂದರೆ ನಿಮಗೆ ಒಂದು ಎಂಟರಿಂದ ಹತ್ತು ದಿನಗಳ ಒಳಗಡೆ, ನಾವು ಏಳು ಅಂದ ತಕ್ಷಣ ಏಳನೇ ತಾರೀಕುಗಳಿಗೆ ಏಳನೇ ತಾರೀಕಿಗೆ ಬರೋದಿಲ್ಲ, ಕೆಲವ್ರ ಖಾತೆಗೆ ಬರುತ್ತೆ, ಇನ್ನು ಕೆಲವ್ರ ಖಾತೆಗೆ ಬಂದಿರಲ್ಲ. ಒಂದು ವಾರದಲ್ಲಿ ಎಲ್ಲರ ಖಾತೆಗೂ ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಮೂರನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ವೋ, ಬಂದಿಲ್ಲ ನಮಗೆ ಬಂದಿಲ್ಲ ನಮಗೆ ಬಲ್ಲಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿದಾರಲ್ಲ, ಅವ್ರಿಗೋಸ್ಕರ ಈ ಒಂದು ಸ್ಪಷ್ಟನೆಯನ್ನ ಸಚಿವೆಯಾದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರತಕ್ಕದ್ದು ಅಂತ ಹೇಳ್ಬಿಟ್ಟು ನೋಡ್ಬೋದು. ವರಿ ಮಾಡ್ಕೊಳ್ಬೇಡಿ, ನಿಮಗೂ ಕೂಡ ಬರುತ್ತೆ, ಇನ್ನು ಐದು ವರ್ಷಗಳ ಕಾಲನೂ ಬರುತ್ತೆ. ಆದರೆ ಒಂದೇ ಸರಿ ಎಲ್ಲರ ಖಾತೆಗೂ ಕೂಡ ಬರಲ್ಲ, ಒಂದು ವಾರದಲ್ಲಿ ಎಲ್ಲರ ಖಾತೆಗೂ ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ನಿಮಗೂ ಕೂಡ ಹನ್ನೆರಡನೇ ಕಂತಿನ ಹಣ ಏಳನೇ ತಾರೀಕು ಅಥವಾ ನಿಮಗೂ ಕೂಡ ನನ್ನ ವಿಡಿಯೋಸ್ ಯಾರೆಲ್ಲ ನೋಡ್ತಿದ್ದೀರಾ ನಿಮಗೂ ಕೂಡ ಬಂದಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಒಂದು ಮೆಸ ಕಮೆಂಟನ್ನು ನೋಡಿಬಿಟ್ಟು ಬೇರೆಯವ್ರಿಗೂ ಬೇರೆಯವರು ಕೂಡ ಅನ್ಕೊಳ್ತಾರೆ ನಮಗೂ ಕೂಡ ಬರುತ್ತೆ, ವೆಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ತಿಳಿಯುತ್ತೆ, ಎಲ್ರಿಗೂ ಕೂಡ ಬರ್ತಿದೆ ಅಂತ ಹೇಳ್ಬಿಟ್ಟು. ಅದೇ ಥರವಾಗಿ ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.